ಕಳೆದ ಇಪ್ಪತ್ತೈದು ವರ್ಷಗಳಿಂದ ಕನ್ನಡ ನಾಡು, ನುಡಿ, ನೆಲ, ಜಲ, ಭಾಷೆಗಾಗಿ ಮತ್ತೆ ಉದ್ಯೋಗದ ವಿಚಾರ ಬಂದಾಗ, ರೈತರ ವಿಚಾರ ಬಂದಾಗ ಕೇಂದ್ರದ ಸರ್ಕಾರಗಳು ನಮ್ಮ ಮೇಲೆ ಹಿಂದಿ ಭಾಷೆಯನ್ನ ಒತ್ತಾಯವಾಗಿ ಏರಿಕೆ ಮಾಡಿದಂಥ ಸಂದರ್ಭದಲ್ಲಿ, ನೀರಾವರಿ ವಿಚಾರಗಳಲ್ಲಿ ಮಲತಾಯಿ ಧೋರಣೆ ಅನುಸರಿಸಿದಂಥ ಸಂದರ್ಭದಲ್ಲಿ, ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ತೆರಿಗೆ ಕೊಡ್ತಕ್ಕಂಥ ವಿಚಾರದಲ್ಲಿ ಹಣ ಸಂದರ್ಭದಲ್ಲಿ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ನಿರಂತರವಾಗಿ ನಿಂತ್ಕೊಂಡು ಬಂದಿದೆ. ಟಿ ಎನ್ ನಾರಾಯಣಗೌಡರ ನಾಯಕತ್ವದ ಕರ್ನಾಟಕ ರಕ್ಷಣಾ ವೇದಿಕೆ ಸುಮಾರು ಎಪ್ಪತ್ತೈದು ಲಕ್ಷಕ್ಕಿಂತ ಹೆಚ್ಚು ನೋಂದಾಯಿತ ಕಾರ್ಯಕರ್ತರನ್ನ ಒಳಗೊಂಡಿರ್ತಕ್ಕಂಥ ಸಂಘಟನೆ. ಅದಲ್ಲದೆ ಕೋಲಾರದಲ್ಲೂ ಸಹ ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷಗಳಿಂದ ಸತತವಾಗಿ ಹೋರಾಟದ ಜೊತೆಯಲ್ಲಿ ಒಂದಿಷ್ಟು ಉದ್ಯೋಗಕ್ಕಾಗಿ ನಡೆದಂಥ ಹೋರಾಟಗಳಾಗಿರ್ಬೋದು, ಶಾಶ್ವತ ನೀರಾವರಿ ವಿಚಾರದಲ್ಲಿ ನಡೆದಂಥ ಹೋರಾಟಗಳಾಗಿರ್ಬೋದು. ಅವತ್ತು ಕೆ ಜಿ ಎಫ್ ಚಿನ್ನದ ಗಣಿಯಲ್ಲಿ ಬೆಂಗಳೂರಿನ ಬಿಬಿಎಂಪಿ ಕಸವನ್ನು ಹಾಕ್ಲಿಕ್ಕೆ ಹುನ್ನಾರ ನಡೆದಂಥ ಸಂದರ್ಭದಲ್ಲಿ ಅವತ್ತಿನ ಹೋರಾಟ, ನಮ್ಮ ಕೋಲಾರದ ಮಹಿಳಾ ಕಾಲೇಜು ವಿಶ್ವವಿದ್ಯಾಲಯ ಬೆಂಗಳೂರಲ್ಲಿ ಇದ್ದುದನ್ನ ತಗೊಂಡೋಗಿ ಬಿಜಾಪುರಕ್ಕೆ ಹಾಕ್ತಕ್ಕಂಥ ಸಂದರ್ಭದಲ್ಲಿ ಅವಾಗಲೇ ವಿಡಿಯೋ ನಮ್ಮ ಸ್ನೇಹಿತರು ನೋಡಿಸ್ತಾ ಇದ್ರು. ಅವತ್ತಿನ ದಿನ ನಾವು ಹೋರಾಟ ಮಾಡಬೇಕಾದ್ರೆ ಜೈಲಿಗೆ ಹೋಗ್ತೀವಿ ಅಂತೇಳಿ ಗೊತ್ತಿದ್ರು ಸಹ ಕರವೇ ಕಾರ್ಯಕರ್ತರು ಜೈಲು ಮುಖ್ಯ ಅಲ್ಲ, ಈ ಜಿಲ್ಲೆಯ ಸಮಸ್ಯೆಗಳಿಗೆ ನಾವು ಪರಿಹಾರವನ್ನ ಕಂಡುಕೊಳ್ಬೇಕು, ನಮ್ಮ ಆಳ್ತಕ್ಕಂಥ ಜನಪ್ರತಿನಿಧಿಗಳು ಆ ಉಸ್ತುವಾರಿ ಸಚಿವರ ಭಾಷಣದಲ್ಲಿ ಪ್ರಸ್ತಾಪವನ್ನು ಮಾಡ್ಬೇಕಂತೇಳಿ ಅಲ್ಲಿ ಹೋರಾಟ ಮಾಡಿದ್ರೆ ಹೊರತು ನಮ್ಮ ಕರವೇ ಕಾರ್ಯಕರ್ತರ ಮನೆಗಳಿಗೋಸ್ಕರನೋ ಅಥವಾ ಇನ್ನೇನೋ ಲಾಭಕ್ಕೋಸ್ಕರ ನಾವು ಹೋರಾಟ ಮಾಡಲಿಲ್ಲ. ಅವತ್ತು ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿ ನಮ್ಮ ನಾಗನಾಳ್ ಸೋಮಣ್ಣವರು ವೇದಿಕೆಯಲ್ಲಿ ಇದ್ರು. ನಾವೇನೋ ಅಲ್ಲಿ ಭಾಷಣ ಅಡ್ಡಿಪಡಿಸ್ಲಿಕ್ಕೆ ಹೋಗ್ಲಿಲ್ಲ, ನಮ್ಮ ಮನವಿಯನ್ನ ಬಾ ಅವರು ಸಚಿವರು ಹೇಳಿ ಅಂತೇಳಿ ಹೋರಾಟ ಮಾಡಿದ್ವಿ. ಅವತ್ತು ನಮ್ಮನ್ನ ಇಡೀ ಜಿಲ್ಲೆಯಲ್ಲಿ ಪ್ರದರ್ಶನ ಮಾಡಿದ್ವಿ. ನಾವಂತೂ ಪ್ರದರ್ಶನ ಮಾಡೋಕ್ಕಿಂತ ಮುಂಚೆ ನಾವೆಲ್ಲ ಕಾರ್ಯಕರ್ತರನ್ನ ನಮ್ಮ ಪೊಲೀಸ್ ಅಧಿಕಾರಿಗಳು ಕರ್ಕೊಂಡೋಗಿ ಪ್ರದರ್ಶನ ಮಾಡಿ ಸಂಜೆ ಆರು ಗಂಟೆಗೆ ನಮ್ಮನ್ನ ಜೈಲು ಒಳಗಡೆ ಬಿಟ್ಟರು. ಸುಮಾರು ಅನೇಕ ರಾಜಕಾರಣಿಗಳು, ನಾಯಕರುಗಳು ನಮ್ಮನ್ನು ಭೇಟಿ ಮಾಡಿ ನಿಮ್ಮ ಹೋರಾಟಕ್ಕೆ ಬೆಂಬಲ ಇರ್ತೀವಿ ಅಂದ್ರು. ಅವತ್ತಿನ ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷ ಆಗಿರ್ತಕ್ಕಂಥ ಅನಿಲ್ ಅಣ್ಣವರು ಸಹ ಅವತ್ತು ದೂರವಾಣಿ ಮುಖಾಂತರ ಮಾತಾಡಿ, ಪರಿಸ್ಥಿತಿ ಬೇರೆ ತರ ಇದ್ರೂ ಸಹ ಅದು ನಮ್ಮ ಬೆಂಬಲ ನಿಮ್ಮ ಜೊತೆಯಲ್ಲಿ ಇರುತ್ತೆ ಅಂತೇಳಿ. ಆದ್ರೆ ಆ ಹೋರಾಟ ಅವತ್ತು ನಾವು ಹೋರಾಟ ಮಾಡಿದ್ದು, ಆದ್ರೆ ಕಸ ಹಾಕೋದು ನಿಂತೋಗಿತ್ತು, ಮತ್ತೆ ಇಲ್ಲಿ ಪ್ರಾರಂಭ ಮಾಡ್ತಾ ಇದ್ದಾರೆ. ಆದ್ರೆ ಅವತ್ತು ನಿನ್ನೆ ಕೂಡ ನಾವು ಅವತ್ತು ವಿಚಾರದಲ್ಲಿ ಹೇಳಿದೀವಿ, ಯಾವುದೇ ಕಾರಣಕ್ಕೂ ಕೆ ಜಿ ಎಫ್ ಭಾಗದಲ್ಲಿ ಕಸವನ್ನ ಹಾಕ್ಲಿಕ್ಕೆ ಬಿಡೋದಿಲ್ಲ ಅಂತೇಳಿ. ಮತ್ತೆ ಉದ್ಯೋಗದ ವಿಚಾರದಲ್ಲಿ ನಾವು ಎಂಬತ್ತೈದು ಪರ್ಸೆಂಟ್ ಉದ್ಯೋಗನ ಜಾರಿಗೆ ತರಬೇಕಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟವನ್ನು ಮಾಡಿತ್ತು.
ಹಾಗಾಗಿ ನಮ್ಮ ಬೆಮೆಲ್ ನೌಕರರು ಸಹ ಅವ್ರ ಬೀದಿಯಲ್ಲಿ ನಿಂತು ಹೋರಾಟ ಮಾಡುವಾಗ ನಾವು ಮೊನ್ನೆ ಹೋಗಿ ಬೆಂಬಲವನ್ನ ಕೊಟ್ಟು ನಾವು ಬಂದಿದ್ದೇವೆ. ಇದೆಲ್ಲದರ ಜೊತೆಯಾಗಿ ಕನ್ನಡವನ್ನ ಉಳಿಬೇಕಂತೇಳಿ ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು, ಕಳೆದ ಡಿಸೆಂಬರ್ ಇಪ್ಪತ್ತೇಳು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬೆಂಗಳೂರಲ್ಲಿ ನಾರಾಯಣಗೌಡರು ಒಂದು ನಿರ್ಧಾರ ತಗೊಂಡ್ರು. ಗೋಕಾಕ್ ಚಳವಳಿ ಮಾದರಿಯಲ್ಲಿ ಈ ಹೋರಾಟವನ್ನ ತಗೊಂಡು ಹೋಗ್ಬೇಕಂತೇಳಿ ಇಡೀ ಬೆಂಗಳೂರು ನಗರದಲ್ಲಿ ಕನ್ನಡ ನಾಮಫಲಕಗಳನ್ನ ಕಡ್ಡಾಯವಾಗಿ ಕನ್ನಡದಲ್ಲೇ ಹಾಕ್ಬೇಕಂತೇಳಿ ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಆ ಹೋರಾಟ ಕ್ರಾಂತಿ ರೂಪಕ್ಕೆ ಹೋಗಿ ಬೆಂಗಳೂರು ನಗರದಲ್ಲಿ ಏಕಕಾಲದಲ್ಲಿ ಇಡೀ ಬೆಂಗಳೂರು ನಗರದಲ್ಲಿ ಇರ್ತಕ್ಕಂಥ ಆಂಗ್ಲ ನಾಮಫಲಕಗಳು ಪುಡಿ ಪುಡಿ ಆದವು. ಆದ್ರೆ ಆ ಕ್ಷಣ ಬಂಗಾರಪ್ಪನವರು ಕಾವೇರಿ ವಿಚಾರದಲ್ಲಿ ಸುಗ್ರೀವಾಜ್ಞೆಯ ಮುಖಾಂತರ ಆಜ್ಞೆ ಮಾಡಿದ್ರು. ಅದೇ ರೀತಿ ನಾವು ಕನ್ನಡದ ಮುಖ್ಯಮಂತ್ರಿಗಳಂತೇಳಿ ನಮ್ಮ ಸಂಘಟನೆಯವ್ರು ಕರಿತೀವಿ ಸಿದ್ದರಾಮಯ್ಯನವ್ರನ್ನ. ಆದ್ರೆ ಅವತ್ತು ಅವತ್ತು ಸಂಜೆನೆ ಸಭೆ ಕರೆದ್ರು, ಸುಗ್ರೀವಾಜ್ಞೆಯನ್ನ ಹೊರಡಿಸಿದ್ರು, ಕನ್ನಡ ಅರವತ್ತು ನಲವತ್ತರಷ್ಟು ಕಡ್ಡಾಯವಾಗಿ ಹಾಕ್ಬೇಕಂತೇಳಿ ನಾವು ಅಭಿನಂದಿಸ್ತೀವಿ. ನಮ್ಮನ್ನ ನಾರಾಯಣಗೌಡರು ಸೇರಿದಂತೆ ಹದಿನಾಲ್ಕು ದಿನಗಳ ಕಾಲ ಜೈಲಲ್ಲಿ ತಗೊಂಡೋಗಿ ಇಟ್ರು. ಆದ್ರೆ ನಮ್ಗೇನ್ ಚಿಂತೆ ಇಲ್ಲ, ಜೈಲು, ಹೋರಾಟ, ಕೇಸು ಕರವೇ ಕಾರ್ಯಕರ್ತರಿಗೆ ಒದ್ದೇನಲ್ಲ. ಅದಾದ ಬಳಿಕ ಮತ್ತೊಂದು ನಾವು ಹೋಗಿ ನಮ್ಮ ನಾರಾಯಣಗೌಡರು ಹೋಗಿ ಭೇಟಿ ಮಾಡಿದ್ರು ಜೈಲಿಂದ ಬಂದ ಮೇಲೆ, ನೀವು ನೀವು ಇದ್ದ ಅವಧಿಯಲ್ಲಿ ಕನ್ನಡಿಗರ ಪಾಲಿಗೆ ಇವತ್ತು ನೀವು ಇರ್ಬೇಕಾಗುತ್ತೆ, ನಾವೇನು ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಜಾರಿ ಆಗ್ಬೇಕಂದ್ರೆ ಇಷ್ಟು ವರ್ಷಗಳಿಂದ ನಾವು ಹೋರಾಟ ಮಾಡ್ತಾ ಇದೀವಿ, ಇದು ಆಗೋದಲ್ಲ, ಕಾಯ್ದೆ ರೂಪದಲ್ಲಿ ನೀವು ತರಬೇಕು ಅಂತ ಹೇಳಿದಾಗ ಮಾನ್ಯ ಮುಖ್ಯಮಂತ್ರಿಗಳು ಟ್ವಿಟರ್ ಮುಖಾಂತರ ಹೇಳ್ತಾರೆ. ಸಂಜೆ ಎಲ್ಲೋ ಒಂದ್ ಕಡೆ ಅವ್ರನ್ನ ಕೊಂಡ್ಕೊಳ್ತಕ್ಕಂಥ ಶಕ್ತಿ ಆಗಿರ್ಬೋದು, ಅದು ಅವ್ರನ್ನ ಎದುರಿಸ್ತಕ್ಕಂಥ ಶಕ್ತಿ ಕರ್ನಾಟಕದಲ್ಲಿ ಯಾರು ಇರ್ಲಿಲ್ಲ. ಆದ್ರೆ ಸಂಜೆನೇ ಅದು ವಾಪಸ್ ತಗೊಂಡ್ಬಿಟ್ರು. ಆದ್ರೆ ಆ ಹೋರಾಟ ನಿಂತಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾರಾಯಣಗೌಡರು ಕೂಡ ಮನವಿಯನ್ನು ಮಾಡಿದ್ದಾರೆ, ನಿಮ್ಮ ಅವಧಿಯಲ್ಲೇ ಇದೊಂದು ಕನ್ನಡಿಗರಿಗೆ ಒಂದು ಉದ್ಯೋಗದ ಹಕ್ಕನ್ನ ಕೊಡಿಸ್ಬೇಕಂತೇಳಿ. ಇದರ ಜೊತೆಯಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಒಂದಿಷ್ಟು ಸಮಾಜಮುಖಿ ಕಾರ್ಯಕ್ರಮಗಳನ್ನ ನಾವು ಮಾಡ್ಕೊಂಡು ಬರ್ತಾ ಇದೀವಿ. ಯಾಕಂತಂದ್ರೆ ನಮ್ಮ ಸಂಘಟನೆಯ ಆದರ್ಶ ಪುರುಷ ರಾಷ್ಟ್ರಕವಿ ಕುವೆಂಪು ಅವರನ್ನು ಮಾತು ಹೇಳಿದ್ರು, ನೀನು ಅಧ್ಯಕ್ಷನೋ ಅಥವಾ ಕರ್ಮಚಾರಿಯೋ ಯಾವುದೇ ಆಗಿರ್ಲಿ, ನೀನು ನೀನ್ ಮಾಡ್ತಕ್ಕಂಥ ಕಾಯಕ ಅದು ಪೂಜೆ ಮಾಡ್ಬೇಕಂತೇಳಿ. ಆ ನಿಟ್ಟಿನಲ್ಲಿ ಇವತ್ತು ಇಡೀ ನಗರದಲ್ಲಿ ಸ್ವಚ್ಛತೆಯನ್ನು ಮಾಡ್ತಕ್ಕಂಥ ನಮ್ಮ ನಗರಸಭೆಯ ಯಾರು ಪೌರ ಕಾರ್ಮಿಕರಿದ್ದಾರೆ ಅವರನ್ನ ನಾವು ಸ್ವಚ್ಛತಾ ಸೇನಾನಿಗಳಂತ ಕರಿತೀವಿ. ಅವ್ರಿಗೆಲ್ಲ ನಾವು ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಅವ್ರನ್ನ ಅಭಿನಂದಿಸಿ ಅವರ ವೃತ್ತಿ ಧರ್ಮವನ್ನ ಎತ್ತಿಡಿಬೇಕು, ಪ್ರತಿಯೊಬ್ಬರು ಈ ಸಮಾಜದಲ್ಲಿ ಅವರನ್ನ ಗೌರವಿಸ್ತಕ್ಕಂಥ ಕೆಲಸವನ್ನ ಮಾಡ್ಬೇಕಂತೇಳಿ ಇವತ್ತು ಈ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನೂ ಕರೆದಿದ್ದೇವೆ. ಅದೇ ರೀತಿ ವೇದಿಕೆ ಮೇಲೆ ಗಣ್ಯರಿಂದ ಮಾತಾಡಬೇಕಾಗಿದೆ. ಹಾಗಾಗಿ ನಾವು ಪ್ರಾಸ್ತಾವಿಕವಾಗಿ ಒಂದೆರಡು ಮಾತುಗಳನ್ನ ಆಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮಗೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತಾ ಇದ್ದೀನಿ. ನಮಸ್ಕಾರ.
ಯೂರಾಲಜಿ. ವಂಶೋದಯ ಆಸ್ಪತ್ರೆಯಲ್ಲಿ ನಾವು ಸಮಗ್ರ ಮೂತ್ರಶಾಸ್ತ್ರದ ಆರೈಕೆಯನ್ನ ಒದಗಿಸುತ್ತೇವೆ. ರೋಗ ನಿರ್ಣಯದಿಂದ ಚೇತರಿಸಿಕೊಳ್ಳುವವರೆಗೆ ನಿಮ್ಮ ಆರಾಮ ಮತ್ತು ಆರೋಗ್ಯವನ್ನ ಖಚಿತಪಡಿಸಿಕೊಳ್ಳಲು ನಮ್ಮ ತಜ್ಞರ ತಂಡ ಸದಾ ಸಿದ್ಧರಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.